Praise Lord. ಅನೇಕ ಸಮಯ ನಮ್ಮ ಅಕ್ಕಪಕ್ಕದವರು, ಸಂಬಂಧಿಕರು, ಚೆನ್ನಾಗಿ ಪರಿಚಯ ಇರುವವರು, ಸ್ನೇಹಿತರೇ ನಮ್ಮನ್ನು ದೇವರಿಂದ ಅಗಲಿಸುವವರಾಗಿರ್ತಾರೆ. ನಂಬಿಕೆಯಲ್ಲಿ ಹಿಂಜರಿಯುವಂತೆ, ಬಿದ್ದು ಹೋಗುವಂತೆ ಮಾಡುವವರಾಗಿರ್ತಾರೆ. ನಮ್ಮ ಮನಸ್ಸನ್ನು ಚಂಚಲ ಮಾಡಿಬಿಡ್ತಾರೆ. ಆದರೆ ಸ್ಥಿರವಾಗಿ ದೇವರನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳುವವನು ರಕ್ಷಣೆ ಹೊಂದುವವನಾಗಿದ್ದಾನೆ. ಪ್ರಿಯರೇ, ಸತ್ಯವೇದದಲ್ಲಿ ಒಂದು ಸುಂದರವಾದ ಒಂದು ಸನ್ನಿವೇಶವನ್ನು ನೀವು ನೋಡಬಹುದು. ಲೂಕನು ಬರೆದ ಸುವಾರ್ತೆ 23ನೇ ಅಧ್ಯಾಯ 42, 43ನೇ ವಾಕ್ಯದಲ್ಲಿ, "ಯೇಸುವೇ, ನೀನು ನಿನ್ನ ರಾಜ್ಯವನ್ನು ಪಡೆದವನಾಗಿ ಬರುವಾಗ ನನ್ನನ್ನು ನೆನೆಸಿಕೋ" ಅಂದನು. ಅದಕ್ಕೆ ಯೇಸು, "ಈ ಹೊತ್ತೇ ನನ್ನ ಸಂಗಡ ಪರದೈಸಿನಲ್ಲಿರುವೆ ಎಂದು ನಿನಗೆ ಸತ್ಯವಾಗಿ ಹೇಳುತ್ತೇನೆ" ಎಂದು ಉತ್ತರ ಕೊಟ್ಟನೆಂಬುದಾಗಿ ವಾಕ್ಯ ಬರೆಯಲ್ಪಟ್ಟಿದೆ. ಹೌದು ಪ್ರಿಯರೇ, ಇಬ್ಬರು ಕಳ್ಳರಲ್ಲಿ ಒಬ್ಬನು ಹೇಳ್ತಾನೆ, ದೇವರ ಸಮ್ಮುಖದಲ್ಲಿ ಪ್ರಾರ್ಥನೆ ಮಾಡಿ ಕೇಳ್ತಾನೆ. ಆದರೆ ಇನ್ನೊಬ್ಬ ಕಳ್ಳನು ಅವನನ್ನು ಅವಮಾನಿಸಿ ನಿಂದಿಸಿರಬಹುದು. ಅವನು ಹೇಳಿರ್ಬೋದು, "ಯೇಸು ಕ್ರಿಸ್ತನೇ ಕಲ್ವಾರಿ ಶಿಲುಬೆಯಲ್ಲಿ ಇದ್ದಾನೆ, ಅಯ್ಯೋ ಮೂಢನೇ, ಅವನ ಮೇಲೆ ಏನು ನಂಬಿಕೆ ಇಡ್ತೀಯ" ಅಂತ. ಆದರೂ ಅವನು ನಂಬಿಕೆ ಬಿಡಲಿಲ್ಲ. ಯೇಸು ಕ್ರಿಸ್ತನ ಮೇಲೆ ನಂಬಿಕೆ ಇಟ್ಟನು. ಅವನು ರಕ್ಷಣೆ ಹೊಂದಿದನು. ಪರಲೋಕದಲ್ಲಿ ದೇವರ ಸಂಗಡ ಇರುವಂತೆ ಒಂದು ವಾಗ್ದಾನವನ್ನು ಹೊಂದಿದವನಾಗಿದ್ದನು. ಆದ್ದರಿಂದ ಕಷ್ಟ, ಹೋರಾಟ, ಯಾವುದೇ ಒಂದು ಕಣ್ಣೀರಿನ ಒಂದು ಮಾರ್ಗದಲ್ಲಿ ಹೋಗ್ತಿರುವಾಗಲೂ ಮನುಷ್ಯರ ಮಾತಿಗೆ ಕಿವಿಗೊಡದೆ ಯೇಸು ಕ್ರಿಸ್ತನನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳಿರಿ. ಯಾಕಂದ್ರೆ ಒಂದು ಸ್ವಲ್ಪ ಸಮಯ ಮಾತ್ರನೇ ನಿಮಗೆ ಹೋರಾಟ ಇದೆ. ಅದೆಲ್ಲ ಮುಗಿದ ನಂತರ ಯೇಸು ಕ್ರಿಸ್ತನು ನಿಮ್ಮ ಬಲಗೈ ಹಿಡಿದುಕೊಂಡು ನಡೆಸುವವನಾಗಿದ್ದಾನೆ. ನಿಮ್ಮ ಜೊತೆಯಲ್ಲಿ ಯೇಸು ಕ್ರಿಸ್ತನಿದ್ದಾನೆ. ಮನುಷ್ಯರ ಮಾತಿಗೆ ಕಿವಿಗೊಡದೆ ದೇವರ ವಾಕ್ಯಕ್ಕೆ ವಿಧೇಯರಾಗಿ ನಡೆಯಿರಿ. ದೇವರ ಸಮ್ಮುಖದಲ್ಲಿ ಪ್ರಾರ್ಥನೆ ಮಾಡಿ. ನಿಮ್ಮಿಂದ ಅಸಾಧ್ಯವಾದ ಕಾರ್ಯ ಯಾವುದೂ ಇಲ್ಲ. God bless you all.